Sudeep ಅವರು ಸದ್ಯಕ್ಕೆ ಬಿಗ್ ಬಾಸ್ ನಡೆಸ್ಕೊಡ್ತಾ ಇದ್ದಾರೆ. ಒಳ್ಳೆಯ ರೀತಿಯ ವ್ಯೂಸ್ ಬರ್ತಾ ಇದೆ, TRP ಕೂಡ ಚೆನ್ನಾಗೇ ಬರ್ತಾ ಇದೆ. ಮೊನ್ನೆ ಸದಸ್ಯರಿಗೆ ಚೆನ್ನಾಗೇ ಕ್ಲಾಸ್ ತಗೊಂಡಿದ್ದಾರೆ. ಈ ಸತಿ ಈ 11ರ ಬಿಗ್ ಬಾಸ್ ದೊಡ್ಡ ರೀತಿನ ಏನು ಗಲಾಟೆಗಳಿಗೂ ಕೂಡ ಕಾರಣ ಆಗಿದೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದವರು sudeep ಅವರು. ಅವರು ಇಲ್ಲ ಅಂದರೆ ಆ ಕಾರ್ಯಕ್ರಮನ ಯೋಚನೆ ಮಾಡುವುದಕ್ಕೂ ಸಾಧ್ಯ ಇಲ್ಲ. ಆ ರೀತಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಆದರೆ ವಿಷಯ ಏನಪ್ಪ ಅಂದರೆ, ಈಗ ಅವರ ಚಿತ್ರ ಅಂದರೆ ಮ್ಯಾಕ್ಸ್ ಈಗ ರಿಲೀಸ್ ಆಗಬೇಕಿತ್ತು. ಎಲ್ಲ ಸರಿ ಇದ್ದರೆ ರಿಲೀಸ್ ಆಗಬೇಕಿತ್ತು. ಆದರೆ ಚಿತ್ರ ಇನ್ನೂ ಕೂಡ ಯಾವಾಗ ಏನು ಎತ್ತ ಎಂಬುದೇ ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ವೇದಿಕೆಯಲ್ಲಿ ಅಭಿಮಾನಿ ಕೇಳಿದ ಪ್ರಶ್ನೆಗೆ ನನಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಪುಣ್ಯಾತ್ಮ ಯಾವಾಗ ಬಿಡುಗಡೆ ಮಾಡ್ತಾನೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಚಿತ್ರತಂಡಕ್ಕೂ ಇವರಿಗೂ ಅಷ್ಟಕ್ಕಷ್ಟೇ ಇದೆಯಾ ಅಂತ ಗೊತ್ತಿಲ್ಲ. ಯಾಕಂದರೆ ನಿರ್ದೇಶಕ ಅವರು ತಮಿಳವರು, ಹಾಗಾಗಿ ಆ ಬಗ್ಗೆ ಹೆಚ್ಚಿನ ಮಾಹಿತಿ ಅವರಿಗೆ ಇದ್ದಂತಿಲ್ಲ. ಜನವರಿಗೆ ರಿಲೀಸ್ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ, ಬಟ್ ಅದು ಕೂಡ ಗ್ಯಾರಂಟಿ ಇಲ್ಲ. ಈ ಚಿತ್ರದಲ್ಲಿ ವರಲಕ್ಷ್ಮಿ ಅವರು ನಟಿಸಿದ್ದಾರೆ, ಸಂಯುಕ್ತ ಹೊರನಾಡು ಕೂಡ ಇದ್ದಾರೆ, ಪ್ರಮೋದ್ ಶೆಟ್ಟಿ ಇದ್ದಾರೆ. ಇನ್ನು ದೊಡ್ಡ ದೊಡ್ಡ ಘಟಾನುಘಟಿಗಳು ಈ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ. ಸದ್ಯಕ್ಕೆ ಇದ್ರ ಬಗ್ಗೆ ಬಿಡುಗಡೆ ಬಗ್ಗೆ ಮಾಹಿತಿ ಇಲ್ಲ. ಮುಂದೆ ಅದೆಷ್ಟು ಮಾಹಿತಿ ಸಿಗುತ್ತಂತ ನೋಡೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.